ಯೋಗಮಾಯೆ ಕಂಸನಿಗೆ ನೀಡಿದ ಎಚ್ಚರಿಕೆ ಬಗ್ಗೆ ತಿಳಿಯೋದಾದರೆ, ಮೊದಲಿಗೆ ವಸುದೇವ ಮತ್ತು ದೇವಕಿಯರಿಗೆ ಎಂಟನೆಯ ಮಗು ಜನಿಸಿದ ಸುದ್ದಿ ಕಂಸನ ಕಿವಿಗೆ ಬಿದ್ದಿದ್ದೇ ತಡ. ಆಗ ಕಂಸನು ಸೆರೆಮನೆಗೆ ಧಾವಿಸಿ ಬರುತ್ತಾನೆ. ಕಂಸನು ದೇವಕಿ ಮತ್ತು ವಸುದೇವರನ್ನು ಎಂಟನೆಯ ಮಗುವು ಎಲ್ಲಿ ಎಂದು ಕೋಪದಿಂದ ಅಬ್ಬರಿಸಿ ಕೇಳುತ್ತಾನೆ. ಆಗ ದೇವಕಿಯು ಹೀಗೆ ಹೇಳುತ್ತಾಳೆ, ಅದು ಒಂದು ಹೆಣ್ಣು ಮಗು, ನಿನ್ನಂಥ ಬಲಶಾಲಿ ರಾಜನಿಗೆ ಹೇಗೆ ತಾನೇ ಹಾನಿ ಮಾಡಲು ಸಾಧ್ಯ? ದಯಮಾಡಿ ಅವಳನ್ನು ಕೊಲ್ಲಬೇಡ ಎಂದು ದೇವಕಿಯು ಕಂಸನಲ್ಲಿ ಬೇಡಿಕೊಳ್ಳುತ್ತಾಳೆ. ಆದರೆ ಕಂಸ ದೇವಕಿಯ ಮಾತನ್ನು ಕೇಳದೆ ಯೋಗಮಾಯೆಯನ್ನು ಎತ್ತಿಕೊಂಡು ನೆಲಕ್ಕೆ ಕುಕ್ಕಿ ಸಾಯಿ ನೀನು ಎಂದು ಗರ್ಜಿಸಿದ. ಆದರೆ ಆ ಹೆಣ್ಣು ಶಿಶು ಆಕಾಶಕ್ಕೆ ನೆಗೆಯಿತು. ಆ ಮಗು ಬೇರೆ ಯಾರೂ ಅಲ್ಲ, ಅವಳೇ ಯೋಗನಿದ್ರಾ. ಕಂಸನಿಗೆ ಪಾಠ ಕಲಿಸಲೆಂದು ಭಗವಾನ್ ವಿಷ್ಣು ಆಕೆಯನ್ನು ಭೂಮಿಗೆ ಕಳುಹಿಸಿದ್ದ. ಯೋಗನಿದ್ರೆಯು ಕಂಸನನ್ನು ನೋಡಿ, ಓ ಮೂರ್ಖ ಕಂಸ, ನಿನ್ನನ್ನು ಸಂಹಾರ ಮಾಡುವವನು ಈಗಾಗಲೇ ಜನಿಸಿದ್ದಾನೆ. ನೀನಿನ್ನು ಸಾವಿನಿಂದ ಗೆಲ್ಲಲು ಸಾಧ್ಯವಿಲ್ಲ, ನಿನ್ನ ಸಾವು ಖಚಿತ ಎಂದು ಯೋಗನಿದ್ರಾ ನುಡಿಯುತ್ತಾಳೆ. ಆಗ ದುಷ್ಟಕಂಸ ಆಕೆಯನ್ನು ದುರುಗುಟ್ಟುತ್ತಾ ನೋಡುತ್ತಾನೆ. ಆದರೆ ಅವಳು ಗಟ್ಟಿಯಾಗಿ ನಗುತ್ತಾ ಆಕಾಶದಲ್ಲಿ ಕಣ್ಮರೆಯಾಗುತ್ತಾಳೆ. ಇದಾದ ನಂತರ ಕಂಸನು ಹೀಗೆ ನುಡಿಯುತ್ತಾನೆ, ನನ್ನ ಗುರು ಜರಾಸಂಧನನ್ನು ಹೊರತುಪಡಿಸಿ ನಾನು ಬೇರೆ ಯಾರಿಗೂ ಹೆದರುವುದಿಲ್ಲ. ನನ್ನನ್ನು ನಾನು ರಕ್ಷಿಸಿಕೊಳ್ಳಲು ಎಂಥ ಬಲಶಾಲಿಯಾದ ಗಂಡು ಮಗುವನ್ನು ಕೊಲ್ಲಬಲ್ಲೆ ಎಂದು ಕಂಸನು ತನ್ನ ದುಷ್ಟಕೂಟದ ಮುಂದೆ ಬಡಾಯಿ ಕೊಚ್ಚಿಕೊಂಡ. ದೇವ ಶ್ರೀಕೃಷ್ಣನನ್ನು ಕೊಲ್ಲಲು ದೈತ್ಯರಾಜ ಕಂಸ ದುಷ್ಟ ಸಂಚುಗಳನ್ನು ಹೂಡತೊಡಗಿದ. ಈ ಕಥೆಯ ಮುಂದಿನ ಭಾಗವನ್ನು ನಂತರ ತಿಳಿಯೋಣ. ಧನ್ಯವಾದಗಳು.